ನಮಸ್ಕಾರ ವೀಕ್ಷಕರೇ, ಓಂ ಶ್ರೀ ಸಿದ್ಧಿವಿನಾಯಕ ಜ್ಯೋತಿಷಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ಪ್ರತಿನಿತ್ಯ ಗಂಡ ಹೆಂಡತಿ ಜಗಳವೇ ಆಗಿದ್ದಲ್ಲಿ ಈ ಮಂತ್ರವನ್ನು ಪಠಿಸಿ ದಾಂಪತ್ಯದಲ್ಲಿ ಅನ್ಯೋನ್ಯತೆ ಮಂತ್ರ ವೀಕ್ಷಕರೇ. ಹಾಂ ಅಂದರೆ ವೀಕ್ಷಕರ, ಪ್ರತಿನಿತ್ಯ ಮನೆಯಲ್ಲಿ ಗಂಡ ಹೆಂಡತಿ ಚಿಕ್ಕ ಪುಟ್ಟ ವಿಷಯಕ್ಕೂ ಜಗಳ ಕಿರಿಕಿರಿ ಆಗ್ತಾ ಉಂಟಾ ವೀಕ್ಷಕರೇ. ನಾನು ಹೇಳೋ ಒಂದು ಮಂತ್ರವನ್ನು ನೀವು ಗಂಡನ ಮುಂದೆ ಹೇಳಿ ವೀಕ್ಷಕರೇ, ಆ ಕ್ಷಣದಲ್ಲಿ ನಿಮ್ಮ ಗಂಡ ಆಗಿರ್ಬೋದು, ಹೆಂಡತಿ ಆಗಿರ್ಬೋದು ವೀಕ್ಷಕರೇ, ಆ ಕ್ಷಣದಲ್ಲಿ ನಿಮ್ಮ ಗಂಡ ಹೆಂಡತಿ ನಿಮ್ಮ ಕೈ ವಶದಲ್ಲಿ ಇರ್ತಾರೆ ವೀಕ್ಷಕರೇ. ಅಂದರೆ ನೀವು ಹೇಳಿದಂತೆ ನಿಮ್ಮ ಗಂಡ ಆಗಿರ್ಬೋದು, ಗಂಡ ಅಥವಾ ಹೆಂಡತಿ ನೀವು ಹೇಳಿದಂತೆ ಮಾಡ್ತಾರೆ ವೀಕ್ಷಕರೇ. ಹೌದಾ? ನಿಮ್ಮ ಮಾತು ಮೀರಲ್ಲ ವೀಕ್ಷಕರೇ ಯಾವುದೇ. ಹೌದಾ? ಸಾಯೋ ತನಕ ನಿಮ್ಮ ಮಾತಿನಂತೆ ಇರಬೇಕು. ನೀವು ಬಾ ಅಂದರೆ ಬರಬೇಕು, ಹೋಗು ಬರಬೇಕು. ನೀವು ಹಾಕಿದ ಗೆರೆಯನ್ನು ಅವ್ರು ಯಾವತ್ತೂ ದಾಟಲ್ಲ ವೀಕ್ಷಕರೇ. ಏನಪ್ಪ ಅಂದರೆ ವೀಕ್ಷಕರೇ, ಓಂ ದಾಂಪತ್ಯ ವಿವಾಹ ವಶೀಕರಣಂ, ಓಂ ಮಹಾ ದಾಂಪತ್ಯದಲ್ಲಿ ವಶೀಕರಣಂ, ಓಂ ಅಷ್ಟಸಿದ್ಧಿ ಮಹಾ ದಾಂಪತ್ಯಗೆ ಪಟ್ ಸ್ವಾಹ. ಈ ಮಂತ್ರ ನೀವು ನಿಮ್ಮ ಗಂಡನ ಮುಂದೆ ಪಠಿಸಿ ವೀಕ್ಷಕರೇ, ಗಂಡನ ಅಥವಾ ಹೆಂಡತಿ ಮುಂದೆ ಪಠಿಸಿ ವೀಕ್ಷಕರೇ, ನಿಮಗೆ ಕೆಲವೇ ನಿಮಿಷದಲ್ಲಿ ಅವರು ನಿಮಗೆ ವಶ ಆಗ್ತದೆ ವೀಕ್ಷಕರೇ. ಹೇಳಿದ ಮಾತು ದಾಟದ ವೀಕ್ಷಕರೇ. ಆ ರೀತಿಯ ಒಂದು ಸುಲಭ ತಂತ್ರ ವೀಕ್ಷಕರೇ. ಮನೆಯಲ್ಲಿ ಯಾರಿಗೆ ಗಂಡ ಹೆಂಡತಿ ಕಿರಿಕಿರಿ ಜಗಳ ಆಗ್ತಾ ಉಂಟು, ಈ ವಿಡಿಯೋ ಅವರಿಗೆ ಮಾತ್ರ ವೀಕ್ಷಕರೇ. ಇದೊಂದು ಕೆಲಸ ರಾತ್ರಿ ಗಂಡ ಊಟ ಮಾಡುವಾಗಲೇ ಹೇಳಿ ವೀಕ್ಷಕರೇ. ಹಾಂ, ಬುಧವಾರ ಹೇಳಿ, ಏಳು ಗಂಟೆ ಏಳುವರೆ ಸುಮಾರು ರಾತ್ರಿ ಗಂಡ ಊಟ ಮಾಡುವಾಗ ಹೇಳಿ ವೀಕ್ಷಕರೇ, ತುಂಬ ಒಳ್ಳೆಯದಾಗುತ್ತೆ. ಹೌದಾ ವೀಕ್ಷಕರೇ? ಇದಕ್ಕೆ ಇದು ಕೆಲಸ ಮಾಡುವಾಗ ಮನೆಯಲ್ಲಿ ಗಂಡ ಹೆಂಡತಿ ಇಬ್ಬರೇ ಇರಬೇಕು ವೀಕ್ಷಕರೇ. ಹಾಗೆಯೇ ಸ್ವಲ್ಪ ಮನೆಗೆ ದೀಪ ಹಚ್ಬಿಟ್ಟು ಇದಕ್ಕೆ ಮಂತ್ರ ಹೇಳಿ ವೀಕ್ಷಕರೇ, ಸಾಕು, ನಿಮ್ಮೆಲ್ಲ ಸಕಲ ಕಷ್ಟಗಳು ನಾಶವಾಗುತ್ತೆ. ಗಂಡ ಹೆಂಡತಿ ಕಿರಿಕಿರಿ ಯಾವತ್ತೂ ಮನೆಯಲ್ಲಿ ಇರಲ್ಲ ವೀಕ್ಷಕರೇ. ಹೌದಾ ವೀಕ್ಷಕರೇ? ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ eight seven nine two one seven two one double seven ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆಗಳಿದ್ದರೂ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ. ಹೌದಾ ವೀಕ್ಷಕರೇ? ಇದೊಂದೇ ಸಮಸ್ಯೆಯಲ್ಲಿ ವೀಕ್ಷಕರೇ, ಗಂಡ ಹೆಂಡತಿ ಕಲಹ, ಮದುವೆ, ಮಕ್ಕಳ ಮಧ್ಯೆ ಕಿರಿದರೆ, ಸಂತಾನ ಭಾಗ್ಯ ಅಥವಾ ಆರೋಗ್ಯ ಸಮಸ್ಯೆ, ಹಣಕಾಸಿನ ಸಮಸ್ಯೆ, ಉದ್ಯೋಗದಲ್ಲಿ ಇನ್ನೂ ಹಲವು ಎಷ್ಟೇ ಗುಪ್ತವಾಗಿರಲಿ, ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ತಾವು ನೇರವಾಗಿ ಬಂದು ನಮ್ಮ ಹತ್ರ ಭೇಟಿಯಾದರೆ ಕೂಡ ನಿಮಗೆ ಸಂಪೂರ್ಣ ಪರಿಹಾರ ಸಿಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ? ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನೊಂದು ವಿಡಿಯೋ ಮುಖಾಂತರ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.